ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವೆಲ್ಲ ಶುಭ ಸಮಾರಂಭಗಳಿಗೆಲ್ಲ ದೀಪವನ್ನು ಬೆಳಗಿಸ್ತೇವೆ. ಆ ದೀಪ ಬೆಳಗಿಸೋದಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಇವತ್ತು ನಾನು ಮೂವರು ಮಹಿಳೆಯರನ್ನು ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ದೇನೆ. ಈ ಮೂವರು ಮಹಿಳೆಯರು ಸೇರಿ ಒಂದು ಉದ್ಯಮವನ್ನು ಆರಂಭಿಸಿದ್ದಾರೆ. ಅವರನ್ನು ಭೇಟಿಯಾಗುವ, ಅವರಿಂದ ಅವರ ಉದ್ಯಮದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ ಮತ್ತು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡುವ ಅಂತ ಅಲ್ಲಿ ಹೋಗ್ತಾ ಇದ್ದೇನೆ. ಇವಾಗೆಲ್ಲ ಮಹಿಳೆಯರು ಮನೆಯಲ್ಲಿ ಕೂತ್ಕೊಂಡು ಟಿ ವಿ ನೋಡಿ, ಮೊಬೈಲ್ ನೋಡಿ ಟೈಮ್ ಪಾಸ್ ಮಾಡೋದಕ್ಕಿಂತ ತಮ್ಮ ಕೈಯಲ್ಲಿ ಏನಾದರೂ ಸ್ವಲ್ಪ ಹಣ ಉಳಿಬೇಕು, ನಾವು ಮನೆಯವರ ಹತ್ರ ಕೈ ಚಾಚುವ ಹಾಗೆ ಆಗಬಾರ್ದು, ನಾವೇ ಏನಾದರೂ ದುಡಿಬೇಕೆಂಬ ಭಾಳಷ್ಟು ಮಹಿಳೆಯರ ಮನಸ್ಸಿನಲ್ಲಿದೆ. ಭಾಳಷ್ಟು ಮಹಿಳೆಯರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಉದ್ಯಮವನ್ನು ಆರಂಭಿಸಿದ್ದಾರೆ, ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಈ ಮಹಿಳೆಯರು ಕೂಡ ಹಾಗೆ ತಾವೇನಾದರೂ ಮಾಡಬೇಕೆಂಬ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಉದ್ಯಮವನ್ನು ಆರಂಭಿಸಿದ್ದಾರೆ. ಹಾಗಾದರೆ ಬನ್ನಿ, ನಾವು ಅಲ್ಲಿ ಹೋಗೋಣ. ಇಲ್ಲಿ ನಮ್ಮ ಮುಂದೆ ಇದ್ದಾರೆ ಈ ಮೂವರು ಮಹಿಳೆಯರು, ನಮ್ಮ ಊರಿನವರೇ, ನಮ್ಮ ಪರಿಚಯದವರೇ. ಅವರನ್ನು ಭೇಟಿಯಾಗಲಿಕ್ಕೆ ಇವತ್ತು ಬಂದಿದ್ದೇನೆ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಅವರಿಗೊಂದು ಸಪೋರ್ಟ್ ಮಾಡುವ ಅಂತ ನಾನಿಲ್ಲಿ ಬಂದಿದ್ದೇನೆ. ನಮಸ್ತೆ.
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 ನಿಮ್ಮ ಒಂದು ಉದ್ಯಮದ ಬಗ್ಗೆ, ನೀವೊಂದು ಉದ್ಯಮವನ್ನು ಆರಂಭಿಸಿದ್ದೀರಿ, ಅದರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ತೀರಾ?
ಹೌದು, ನಾವು ಶಿರ್ವದವರು.
ಹ್ಞೂ.
ನಾವು ಮೂವರು ಮಂದಿ ಸೇರಿ, ಮಹಿಳೆಯರು ಸೇರಿ ಮೇಣದ ಬತ್ತಿಯನ್ನು ತಯಾರಿಸುವಂತ ಮನಸ್ಸು ಮಾಡಿದ್ದೇವೆ. ಅದರಲ್ಲಿ ಸಣ್ಣ ಮಟ್ಟದಲ್ಲಿ ನಾವು ಈಗ ತಯಾರಿಸ್ತಾ ಇದ್ದೇವೆ. ಇದರಲ್ಲಿ ಹೀಗೆ ಮೇಣದ ಬತ್ತಿಯನ್ನು ಮಾಡಿ ನಾವು ಕೊಡ್ತೇವೆ.
ನಿಮಗೆ ಹೇಗೆ ಈ ಒಂದು ಆಲೋಚನೆ ಬಂತು?
ನಾವು ಮನೆಯಲ್ಲಿ ಈಗ ಮಕ್ಕಳು ದೊಡ್ಡದ ಆಗಿದ್ದಾರೆ, ಅವರವರ ಕೆಲಸಕ್ಕೆ ಹೋಗಿದ್ದಾರೆ. ಮನೆಯಲ್ಲಿ ಕುಳಿತುಕೊಂಡು ಏನು ಮಾಡುವುದು ಅಂತ ವಿಚಾರ ಮಾಡುವಾಗ ಸ್ವಸಹಾಯದಲ್ಲಿ ನಾವು ಸ್ವಲ್ಪ ಎಣಿಸಿದೆವು, ಏನಾದರೂ ಮಾಡಬೇಕು, ಸಂಘದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ, ಹೀಗೆಲ್ಲ ನಾವು ಮಹಿಳೆಯರು ಒಟ್ಟು ಕೂಡಿ ಮಾಡುವ ಅಂತ ಎನಿಸಿ ಇದೊಂದು ಆರಂಭ ಮಾಡಿದೆವು.
ನೀವು ಮೂವರು ಕೂಡ ಫ್ರೆಂಡ್ಸಾ?
ನಾವು ಮೂವರು ಕೂಡ ಫ್ರೆಂಡ್ಸ್.
ನಿಮಗೆ ಪ್ರೇರಣೆ ಸ್ವಸಹಾಯ ಸಂಘ, ಅಲ್ಲಿಂದ ನಿಮಗೆ ಪ್ರೇರಣೆ ಸಿಕ್ಕಿತು.
ಸ್ವಸಹಾಯ ಸಂಘದಿಂದ ಪ್ರೇರಣೆ ಸಿಕ್ಕಿತು.
ಏನು ಏನು ಟ್ರೈನಿಂಗ್ ತಗೊಂಡಿದ್ದೀರಾ?
ಏ ಹೌದು,
ಹೌದು,
ಹಾಂ. ಇವಾಗ ಎಷ್ಟು ಸಮಯ ಆಯಿತು ನೀವು ಇದನ್ನು ಆರಂಭ ಮಾಡಲಿ?
ವರ್ಷ ಆಗಲಿಲ್ಲ,
ವರ್ಷ ಆಗಲಿಲ್ಲ.
ಮೂರು ತಿಂಗಳು, ಮೂರು ನಾಲ್ಕು
ಮೂರು.
ಹಾಂ.
ತಿಂಗಳು.
ಯಾವ ಯಾವ ರೀತಿಯ ಈ ಒಂದು ಕ್ಯಾಂಡಲನ್ನು ನೀವು ಮಾಡ್ತೀರಿ?
ಇದು ಸೋಯಾದು ಟಿನ್ ವ್ಯಾಕ್ಸ್ ಅಂತ ಈ ಥರ ಬರ್ತದೆ.
ಮತ್ತು ಇದು ಸ್ಮಾಲ್
ಈ ಥರದ್ದು.
ಈ ಥರದ್ದು. ಮತ್ತು ಇದು ಸಹ ಜೆಲ್ ವ್ಯಾಕ್ಸ್.
ಹ್ಞೂ
ಮತ್ತು ಇದು ಸಹ ಜೆಲ್ ವ್ಯಾಕ್ಸ್. ಮತ್ತು ಇದು ಸೋಯಾ ವ್ಯಾಕ್ಸ್. ಮತ್ತು ಇದೊಂದು ಟಿನ್ ಸೋಯಾ ವ್ಯಾಕ್ಸ್.
ಓಕೆ. ಮತ್ತು ಸಣ್ಣದು ಕೂಡ ಮಾಡಿದ್ದೀರಲ್ಲ?
ಸಣ್ಣದು
ಹೌದು ಸರ್.
ಹೌದು, ಇಲ್ಲಿದೆ ನೋಡಿ, ಈ ಥರದ್ದು ಕೂಡ.
ಮಾಡಿದ್ದೇವೆ ಈ ಥರ.
ಹಾಂ,
ರಿಟರ್ನ್ ಗಿಫ್ಟ್ ಆಗಿ ಕೊಡ್ತೇವೆ ಬರ್ತ್ಡೇಗೆ, ವೆಡ್ಡಿಂಗ್ ಆ್ಯನಿವರ್ಸರಿಗೆ.
ಈ ಥರ ನೀವು ಮಾಡಿ ಕೊಡ್ತೀರಲ್ಲ ರಿಟರ್ನ್ ಗಿಫ್ಟ್?
ಹಾಂ, ರಿಟರ್ನ್ ಗಿಫ್ಟ್ ಆಗಿ.
ನೂರರದ್ದು ಇವಾಗ ನಮಗೆ ಕೊಡ್ಲಿಕ್ಕೆ ಉಂಟು, ಇದು ನಾವು ತಯಾರಿಸ್ತಾ ಇದ್ದೇವೆ.
ಹಾಂ
ಮತ್ತು ಕ್ಯಾಂಡಲದ್ದು ಸುಮಾರು ನಾವು ಕೊಟ್ಟಿದ್ದೇವೆ. ಮತ್ತು ಇಂಥ ಜೆಲ್ ಗ್ಲಾಸದ್ದು ಒಂದು ಹದಿನೆಂಟು ಗ್ಲಾಸ್ ನಾವು ಕೊಟ್ಟಿದ್ದೇವೆ. ಒಂದು ಮೂರು ನಾಲ್ಕು ತಿಂಗಳೊಳಗೆ ನಮಗೆ ತುಂಬ ಇದಾಯಿತು, ಒಳ್ಳೆಯದಾಯಿತು.
ಹಾಂ
ಇದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್
ಹಾಂ ಹಾಂ
ಮತ್ತು
ಸೋಯಾ ವ್ಯಾಕ್ಸ್ ಮತ್ತು ಜೆಲ್ ವ್ಯಾಕ್ಸಿಂದ ಮಾಡಿ.
ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡ್ತೀರಲ್ಲ.
ಹಾಂ
ಈಗ ಫ್ಯಾಷನ್ ಅಂದರೆ ಮನೆಯಲ್ಲಿ ಕೂಡ ಒಂದು ಶೋಕೇಶಲ್ಲಿ ಇರ್ಬೋದು ಅಥವಾ ಮನೆಯಲ್ಲಿ ಕೂಡ ಇಡ್ತಾರಲ್ಲ.
ಹಾಂ, ಹೌದು.
ಹೌದು
ಧ್ಯಾನ ಮಾಡಲಿಕ್ಕೆ ಕೂಡ ಈ ಒಂದು ಕ್ಯಾಂಡಲ್ಸನ್ನು ಇಟ್ಟು ಧ್ಯಾನವನ್ನು ಕೂಡ ಇವಾಗ ಮಾಡ್ತಾರೆ.
ಹೌದು,
ಇದು ಫ್ರೇಗ್ರೆನ್ಸ್ ಅಂದರೆ ಯಾವ ಥರ ಅಂದರೆ ಹೆಡ್ಡೇಕ್ ಎಲ್ಲ, ಅಂದರೆ ಮೈಗ್ರೇನ್ ಪ್ರಾಬ್ಲಮ್ ಇದ್ದವರಿಗೆ ಸಹ ಇದು ಮೇಣದ ಬತ್ತಿ ಇಟ್ಟರೆ ಅದು ಸಹ ಇದಾಗ್ತದೆ ಪರಿಮಳಕ್ಕೆ.
ಒಂದು ಮೇಣದ ಬತ್ತಿಯನ್ನು ಇಟ್ಟರೆ ಅದು ಪರಿಮಳಕ್ಕೆ ಮನುಷ್ಯನದು ಶಾಂತವಾಗ್ತದೆ, ಮನಸ್ಸು ನೆಮ್ಮದಿ ಸಿಗ್ತದೆ ಸ್ವಲ್ಪ, ಹಾಗೆಲ್ಲ ಇರ್ತದೆ.
ಹೌದೌದು. ಹ್ಞೂ
ಮತ್ತು ಎಂಥ ಕೆಮಿಕಲ್ಸ್ ಎಲ್ಲ ಆ್ಯಡೆಡ್ ಎಂತ ಇಲ್ಲ,
ನಾವು ಆ್ಯಡ್ ಮಾಡುವುದಿಲ್ಲ.
ನೀವು ಇಲ್ಲೇ ತಯಾರು ಮಾಡ್ತೀರಿ,
ಇಲ್ಲೇ ತಯಾರು
ಮನೆ ಮಾಡಿ
ಮನೆಯಲ್ಲೇ ತಯಾರು ಮಾಡ್ತೀರಿ?
ಮಾಡಿ ಆರ್ಗ್ಯಾನಿಕ್ಸ್ ಮಾತ್ರ ಯೂಸ್ ಮಾಡೋದು ನಾವು, ಬೇರೆ ಯಾವುದು ಸಹ ಕೆಮಿಕಲ್ ಇದಕ್ಕೆ ಯೂಸ್ ಮಾಡೋದಿಲ್ಲ.
ಹಾಂ, ಹೌದು, ಓಕೆ. ನೀವು ಈಗ ಎಲ್ಲಿ ಈಗ ಜನರಿಗೆ ಬೇಕಾಗ್ತದೆ, ಅವರು ಎಲ್ಲಿಂದ ಇದನ್ನು ಖರೀದಿಸುವುದು, ಹೇಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋದು?
ನಮ್ಮದು ಮೊಬೈಲ್ ನಂಬರ್ ಉಂಟು.
ನಮ್ಮದು ಮೊಬೈಲ್ ನಂಬರ್ ಉಂಟಲ್ಲ, ಅದರಲ್ಲಿ ನಮಗೆ ಫೋನ್ ಮಾಡಿದರೆ ನಾವು ಎಲ್ಲಿಗೆ ಬರಬೇಕು, ಎಲ್ಲಿ ಏನು ಅಂತ ಹೇಳ್ತಾರೆ.
ಹಾಂ ಹಾಂ ಮೊಬೈಲ್ ನಮ್
ಹೇಳಿದರೆ ನಾವು ತಂದು ಕೊಡ್ತೇವೆ.
ಮೊಬೈಲ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಬೇರೆ ಯಾವುದಾದ್ರೂ ನಿಮಗೆ ಶಾಪಲ್ಲಿ ಇಡ್ತೀರಾ?
ಶಾಪಲ್ಲಿ
ಕೆಲವರಿಗೆ ಅಂದರೆ ಇಲ್ಲಿ ಶಾಪಲ್ಲಿ ಬಂದು ಆ ಥರ ಏನು ಶಾಪ್ಗಳಲ್ಲಿ ನೀವು ಇಡ್ತೀರಾ?
ಪೂಜೆಯನ್ನು
ಹೌದು, ನನ್ನದು ಶಾಪ್ ಇದೆ, ಯೂನಿಕ್ ಕಲೆಕ್ಷನ್ ನಿಯರ್ ಜನತಾ ಸ್ಟೋರು. ಅಲ್ಲಿ ಬಂದರೆ ನಾನು ಎಲ್ಲ ಡೀಟೇಲ್ಸ್ ಆಗಿ ಸ್ಯಾಂಪಲ್ ತೋರಿಸ್ತೇನೆ,
ಕೆಲವರೀಗ ಕಾಲ್ ಮಾಡ್ತಾರೆ, ಅವರಿಗೆ ಬೇರೆ ಕಡೆ ಕಳಿಸಬೇಕು, ಆ ಥರ ಏನಾದರೂ ನಿಮ್ಮದು ಉಂಟಾ?
ನಾವು ಕಳಿಸ್ತೇವೆ
ಕಳಿಸ್ತೇವೆ ಪೋಸ್ಟ್ ಆಗಿ.
ಕಳಿಸ್ತೀರಿ, ಪೋಸ್ಟ್ ಮುಖಾಂತರ
ಕಳಿಸ್ತೇವೆ ಪೋಸ್ಟ್
ಹಾಂ,
ಕಳಿಸ್ತೀರಿ.
ಕಳಿಸ್ತೇವೆ.
ಓಕೆ. ಇವಾಗ ಈ ಥರದ್ದು ರೇಟ್ ಎಲ್ಲ ಹೇಗಿದೆ ನಿಮ್ಮದು?
ಒನ್ ಟ್ವೆಂಟಿ ಥರ ವಿತ್ packing
ಹಾಂ, ಅದಕ್ಕೆ with packing
with packing one
with packing ಇದೆಲ್ಲ ಸ್ಟಿಕ್ಕರ್ಸ್ ಅದು ಇದೆಲ್ಲ ನಮ್ಮದೇ.
ಈ ಥರದ್ದು ಅವರು ಮಾಡಿ ಕೊಡ್ತಾರೆ. ಹೀಗೆ ಪ್ಯಾಕ್ ಮಾಡಿ ಒಂದು ಟ್ಯಾಗ್ ಆಗಿ, ಮತ್ತು ಅದರಲ್ಲಿ ಎಲ್ಲ ನಿಮಗೆ ಏನಾದರೂ ವಿಷಯ ಬರೀಲಿಕ್ಕೆಲ್ಲ ಇದ್ದರೆ ಈ ಥರ ಬರೆದೆಲ್ಲ ಕೊಡ್ತಾರೆ. ಇದಕ್ಕೆ ಒನ್
ಟ್ವೆಂಟಿ.
ಟ್ವೆಂಟಿ.
ಒನ್ ಟ್ವೆಂಟಿ ತಗೊಳ್ತಾರೆ ಒನ್ ಪೀಸಿಗೆ.
ಹೌದು
ಹೌದು,
ಹಾಂ, ಇದಕ್ಕೆ ಕೂಡ ಸೇಮ್ ರೇಟಾ?
ಹೌದು.
ಸೇಮ್ ಅದೇ ಪ್ಯಾಕಿಂಗ್.
ಹಾಂ, ಅದೇ ಪ್ಯಾಕಿಂಗ್ ಅಲ್ಲ, ಬರೇ ಖಾಲಿ ಹೀಗೆ ಒಂದು ತಗೊಳ್ಳೋದಾದರೆ
ಇದು ಹಂಡ್ರೆಡ್.
ಅದೇ ಇದಾದರೆ ಹಂಡ್ರೆಡ್.
ಹಂಡ್ರೆಡ್.
ಹಂಡ್ರೆಡಾ? ಒನ್ ಪೀಸ್ ಈಗ ಯಾರಿಗಾದರೂ ಬೇಕಾಗ್ತದೆ ಮನೆಯಲ್ಲಿ ಇಡಲಿಕ್ಕೆ, ಆವಾಗ ಹಂಡ್ರೆಡ್
ಹಾಂ, ಹಂಡ್ರೆಡ್.
ಹಂಡ್ರೆಡ್.
ತಗೊಳ್ತೀರಿ.
ಅದು ಶಾಪಿಗೆಲ್ಲ ನಾವು ಕೊಡ್ತೇವೆ.
ಹಾಂ ಹಾಂ, ಶಾಪಿಗೆ ಕೂಡ ಕೊಡ್ತೀರಿ?
ಹೌದು.
ಶಾಪಲ್ಲಿ, ಯಾವ ಶಾಪಲ್ಲಿ ಸಹ ಅವೈಲೇಬಲ್ ಇದೆ.
ಹಾಂ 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 ಹಾಂ
ಈವನ್ ಉಡುಪಿಯಲ್ಲಿ ಸಹ ಇದೆ.
ಹಾಂ ಹಾಂ
ಇದೆಲ್ಲ ಫ್ರೇಗ್ರೆನ್ಸೇ ಕ್ಯಾಂಡಲ್ಸ್ ಎಲ್ಲ.
ಹಾಂ ಓಕೆ. ಹಾಂ ಹಾಂ, ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಕ್ಯಾಂಡಲ್ಸ್ ಎಲ್ಲ ಬಿಸ್ನೆಸ್ ತುಂಬ ದೊಡ್ಡದಾಗಲಿ, ಭಾಳಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿ ಒಂದು ದೊಡ್ಡ ಶಾಪೇ ಆಗಲಿ ಅಂತ ನಾನು ಹಾರೈಸ್ತೇನೆ. ಒಳ್ಳೆಯದಾಗಲಿ, ಶುಭ ಹಾರೈಸ್ತೇನೆ. ನಿಮ್ಮ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. Thank you.
Thank you.